ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋದು ಬರೀ. ಇವತ್ತು ಬುಧವಾರ ಬೆಳಗ್ಗೆ ಟೈಮ್ ಆರು ಗಂಟೆಯಾಗಿ ಒಂದು ಹತ್ತು ಇಪ್ಪತ್ತು ನಿಮಿಷ ಆಗಿರ್ಬೇಕ್ರಿ. ಇನ್ನು ಫಸ್ಟಿಗೆ ಸ್ವಲ್ಪ ಕಡ್ಲಿಕಾಳು ಬಟಾಟೆ ಹಾಕಿ ಕುದ್ಸಾಕಿಟ್ಬಿಟ್ಟು ಹಿಟ್ಟದು ಕಲಸಿ ಜಳಕಕ್ಕೆ ಹೋದ್ರಾಯ್ತಂತ ಕುದ್ಸಾಕಿಡಾಕಂತೀನಿ ನೋಡ್ರಿ. ಇವತ್ತು ಸ್ವಲ್ಪ ಮನೆ ಸ್ವಚ್ಛ ಮಾಡೋದೈತಿ, ಹಾಗಾಗಿ ಸ್ವಲ್ಪ ಪಲ್ಯ ಚಪಾತಿ ಜಾಸ್ತಿ ಮಾಡಿಟ್ರಾಯ್ತು. ಮಧ್ಯಾಹ್ನ ಅಡ್ಗೆ ಮಾಡೋದನ್ನು ಹತ್ತಂಗಿಲ್ಲಲ್ರಿ. ಅಂದ್ರೆ ಮನೆ ಸ್ವಚ್ಛ ಮಾಡ್ಕೊಂತ ನಿಂತಾಗ ಅಡ್ಗೆ ಮಾಡೋಕೆ ಬೇಸರ ಬಂದ್ಬಿಡುತ್ತೆ. ಅಂದ್ರೆ ಎರಡೂ ಕೆಲಸ ಮಾಡೋಕ್ಕಾಗಂಗಿಲ್ಲ. ಬೆಳಗ್ಗೆ ಅಡ್ಗೆ ರೆಡಿ ಮಾಡಿ ಇಟ್ಬಿಟ್ರಾಯ್ತು, ನೀವಂತಾಗೆ ಮನೆ ಸ್ವಚ್ಛ ಮಾಡಕ್ಕೆ ಬರುತ್ತಂದ್ರೆ ಶ್ರಾವಣಕ್ಕೆ ಮನೆ ಸ್ವಚ್ಛ ಮಾಡ್ಬೇಕಲ್ರಿ. ಅಂದರೆ ಬಾಂಡೆ ತಿಕ್ಕೋದು ಎಲ್ಲ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಬೇಕು. ಮತ್ತು ಇವತ್ತು ಹೋಗಿ ಕಾಯಿಪಲ್ಯನೂ ತರಬೇಕು. ಇವತ್ತು ಬುಧವಾರ ಐತ್ಲ, ಹಾಗಾಗಿ ಫಸ್ಟಿಗೆ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಜಳಕ ಮುಗಿಸಿ ನಾಷ್ಟ ಗಿಷ್ಟ ಮಾಡಿಬಿಟ್ಟು ಹೋಗಿ ಕಾಯಿಪಲ್ಯ ತಂದು ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ. ಈಗಿದ್ರ ಫಸ್ಟಿಗೆ ಕಡ್ಲಿಕಾಳು ಮತ್ತು ಬಟಾಟೆ ಹಾಕಿ ಕುದ್ಸಾಕಿಟ್ಟಿದ್ದೀನಿ. ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಕಡ್ಲಿಕಾಳು ಮತ್ತು ಬಟಾಟೆ ಹಾಕಿಬಿಟ್ಟು ಅದು ಗ್ರೇವಿ ಥರ ಮಾಡಿಬಿಟ್ರೆ ಇದು ತನಗ ಮನಗ ಭಾಳ ಇಷ್ಟ ಆಗುತ್ತೆ. ಅಂದರೆ ಬೆಳಗ್ಗೆ ಮಧ್ಯಾಹ್ನ ಅದನ್ನೇ ತಿಂತಾರೋ ಅಷ್ಟು ಇಷ್ಟ ಆಗುತ್ತೆ. ಅದಕ್ಕಾಗಿ ಅದನ್ನೇ ಮಾಡಿಬಿಟ್ರೆ ಆಯ್ತಂತ ಕಡ್ಲಿಕಾಳು ಮತ್ತು ಬಟಾಟೆ ಕುದ್ಸಾಕಿಟ್ಟು ಹಿಟ್ಟು ಕಲಸಿಟ್ಟು ಜಳಕಕ್ಕೆ ಹೋಗಿದ್ದೆ ರೀ. ಜಳಕಿಂದ ಬಂದ ತಕ್ಷಣ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ಕಡ್ಲಿಕಾಳು ಪಲ್ಯಕ್ಕೂ ಒಗ್ಗರಣೆ ಹಾಕಿಬಿಟ್ಟು ಜೀರಿಗೆ ನೀರು ರೆಡಿ ಮಾಡಿ ಇಟ್ಟಿದ್ದೆ ರೀ. ದಾಲ್ಚಿನ್ನಿ ಮತ್ತು ಜೀರಿಗೆ ಹಾಕಿಬಿಟ್ಟು ಅದನ್ನು ಹಂಗೆ ಕುಡಿದ್ಬಿಟ್ಟು ಈ ಕಡೆ ಚಪಾತಿನೂ ರೆಡಿ ಮಾಡ್ಕೊಂಡ್ರೈತಂತ ರೆಡಿ ಮಾಡಾಕಂತೀನಿ ನೋಡಿರಿ. ಅಂದರೆ ಸ್ವಲ್ಪ ಜಾಸ್ತಿನೇ ಹಿಟ್ಟು ಕಲಸಿದ್ದೀನಿ, ಒಂದು ಇಪ್ಪತ್ತು ಇಪ್ಪತ್ತೈದು ಚಪಾತಿ ಮ್ಯಾಲೆ ಆಗ್ತಾವೆ. ಅಂದ್ರೆ ನಾಯಿಗಷ್ಟು ಮನುಷ್ಯರಿಗಷ್ಟು ಎಲ್ಲರಿಗೆ ಮಾಡಬೇಕಲ್ರಿ. ಹಾಗಾಗಿ ಈಗಿದ್ರೆ ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಚಪಾತಿ ಮತ್ತು ಪಲ್ಯ ಇದ್ಬಿಟ್ರೆ ಪದೇ ಪದೇ ಅಡುಗೆ ಮಾಡೋ ಟೆನ್ಷನ್ ಇರೋಂಗಿಲ್ಲ. ಸ್ವಲ್ಪ ಸ್ವಲ್ಪ ಮಾಡಿಬಿಟ್ರೆ ಮತ್ತು ಮಧ್ಯಾಹ್ನ ಅಡುಗೆ ಮಾಡ್ಕೋತ ನಿಂದ್ರಾಕೂ ಆಗಂಗಿಲ್ಲ. ಅದಕ್ಕಾಗಿ ಇನ್ನು ಬಡ ಬಡ ಅಂಥೇಳಿ ಒಂದಿಷ್ಟು ಚಪಾತಿ ಮಾಡಿಬಿಟ್ಟು ಊಟ ಗೀಟ ಮುಗಿಸಿ ಹೋಗಿ ಕಾಯಿಪಲ್ಯ ತಂದ್ರೆ ಇದ್ದು. ಅಂದ್ರೆ ಕಾಯಿಪಲ್ಯ ತರೋದಿದ್ರೆ ಜಾಸ್ತಿ ಕೆಲಸ ಅಂತ ಅನ್ಸುತ್ತೆ ರೀ ನನಗೆ. ಅಂದ್ರೆ ಕಾಯಿಪಲ್ಯ ತಂದು ಅವನ್ನೆಲ್ಲ ತೆಗೆದು ಸೋಸಿ ಎತ್ತಿಡ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಆಗೋದ್ರಿ. ಹಾಗಾಗಿ ಫಸ್ಟಿಗೆ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಊಟ ಎಲ್ಲ ಮುಗಿಸಿ ಹೋಗಿ ಕಾಯಿಪಲ್ಯ ತಂದೆ ನೋಡಿರಿ. ಇನ್ನೆಲ್ಲ ಸಪ್ರೇಟ್ ಮಾಡಿ ತೊಳೆದು ಎತ್ತಿಟ್ಬಿಟ್ಟು ಮತ್ತು ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ. ಇವತ್ತು ಬಳೆ ತಂದಿದ್ದೆ, ಅಂದ್ರೆ ಕಾಜಿನ ಬಳೆ ರೀ. ಸ್ವಲ್ಪ ದೊಡ್ಡ ಸೈಜ ಕೊಡು ಅಂತ ಹೇಳಿದ್ದೆ, ಆದರೆ ಸ್ವಲ್ಪ ಸಣ್ಣ ಸೈಜ್ ಕೊಟ್ಬಿಟ್ಟಾರ. ಅಂದ್ರೆ ನಾನು ನನ್ನ ಕೈಯಾಗಿರೋ ಸೈಜ್ ಬಳೆ ಕೊಟ್ಟಿದ್ದೆ, ಇದೇ ಸೈಜ್ ಕೊಡ್ರಿ ಅಂಥೇಳಿ. ಆದ್ರೂ ಅವರು ಅದಕ್ಕಿಂತ ಸಣ್ಣನೇ ಕೊಟ್ಟಾರೆ. ಇಲ್ಲರಿ ಇದು ಇಷ್ಟೇ, ಅಂದರೆ ಇದರಷ್ಟೇ ಸೈಜ್ ಅದಾವು, ಬೇಕಂದ್ರೆ ನೀವು ನೋಡ್ರಿ ಅಂತ ಒಂದು ತೋರಿಸ್ಬಿಟ್ರು.
ಮತ್ತು ಅದನ್ನ ತೆಗೆದ್ಬಿಟ್ಟು ಎರಡು ಮೂರು ಸಲ ಅದೇ ರೀತಿ ಮಾಡಿದ್ರು ತೆಗೆಯೋದು ಹಾಕೋದು ಮಾಡಿಬಿಟ್ಟು ಕನ್ಫ್ಯೂಸ್ ಮಾಡಿಬಿಟ್ಟು ಸ್ವಲ್ಪ ಸಣ್ಣ ಸೈಜಾಗಿ ಕೊಟ್ಟಿದ್ರು. ಮನು ನೋಡಪ್ಪಿ ಅಂದ್ರೆ ನಾನು ಮನು ಹೋಗಿದ್ವಿ, ಅವನು ನಿಂತಿದ್ದ ರೀ. ಅಂದರೆ ನೋಡಾಕತ್ತಿದ್ದ, ನಮ್ಮ ಕಣ್ಮುಂದನೇ ಯಾವ ರೀತಿ ಮಾಡ್ಯಾರ ನೋಡು ಅಂತ ಹೇಳಾಕತ್ತಿದ್ದೆ ರೀ. ಇರ್ಲಿ ಬಿಡು, ಮತ್ತೇನು ಮಾಡೋದಂತೆ ಅವನ್ನ ತೆಗೆದಿಟ್ಬಿಟ್ಟು ಇನ್ನು ಕಾಯಿಪಲ್ಲೆಲ್ಲ ತೆಗಿ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಕಾಯಿಪಲ್ಯ ತರೋಕ್ಕಿಂತ ರೀ ಅವನ್ನೆಲ್ಲ ಸಪ್ರೇಟ್ ಮಾಡಿ ತೆಗೆದು ಮತ್ತು ತೊಳೆದು ಇಡಬೇಕಲ್ಲ, ಅದೇ ಒಂದು ದೊಡ್ಡ ಕೆಲಸ ಅಂತ ಅನ್ಸುತ್ತೆ. ಹಾಗಾಗಿ ಇನ್ನು ಅದನ್ನೇ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಎಲ್ಲ ಕೂಡಿಸ್ಬಿಟ್ಟು ತಂದಿರ್ತೀವಿ, ಹಾಗಾಗಿ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಅವನ್ನ ಸೋಸಿ ತೊಳೆದು ಇಡೋ ತನಕ ಸ್ವಲ್ಪ ಜಾಸ್ತಿ ಟೈಮ್ನ ಬೇಕಾಗುತ್ತೆ. ಕಾಯಿಪಲ್ಯ ತರೋ ದಿವಸ ಅಂತೂ ಇಡೀ ದಿವಸ ಕಾಯಿಪಲ್ಯ ತರೋದ್ರಾಗ ಮತ್ತು ಅವನ್ನೆಲ್ಲ ಸಪ್ರೇಟ್ ಮಾಡಿ ತೊಳೆದು ಇಡೋದ್ರಾಗನ ಹೋಗುತ್ತೆ ನೋಡ್ರಿ. ಆದ್ರೂ ಇವತ್ತು ಪಟ್ ಪಟ್ ಅಂತ ತೆಗೆದಿಟ್ಬಿಟ್ಟು ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಬೇಕು. ಅಂದರೆ ತಪ್ಪಲು ಪಲ್ಯ ಸೋಸ್ಲಿಕ್ಕಂದ್ರೂ ಒಂದು ಕವರ್ದ ಹಾಕಿ ಎತ್ತಿ ಇಟ್ಬಿಡ್ತೀನಿ ರೀ, ನಾಳೆ ಬೇಕಂದಾಗ ಸೋಸಾಕೆ ಬರುತ್ತೆ. ಈಗಿದ್ರೆ ಬರೀ ಕಾಯಿಪಲ್ಯ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ತೊಳೆದು ಇಡ್ತೀನಿ. ಆಮೇಲೆ ಸಂಜೆ ಮುಂದಾಗ ಫ್ರಿಜ್ನಾಗ ಇಡಾಕ ಆಗುತ್ತೆ ರೀ. ಅಂದ್ರೆ ಫ್ರಿಜ್ಜೆಲ್ಲ ಸ್ವಲ್ಪ ಸ್ವಚ್ಛ ಮಾಡಬೇಕಾಗೈತಿ, ಭಾಳ ದಿವಸದಿಂದ ಸ್ವಚ್ಛ ಮಾಡಿತ್ತಿಲ್ಲ ರೀ. ಅಂದ್ರೆ ಜಸ್ಟ್ ಜಸ್ಟ್ ಬರೀ ಅರ್ಬಿಲೆಲ್ಲ ಒರೆಸಿರ್ತೀವಿ, ಆದರೆ ಇವತ್ತು ಹೊರಗಡೆ ಒಯ್ದು ಸ್ವಲ್ಪ ಸೋಪ್ ನೀರೆಲ್ಲ ಹಾಕಿ ತಿಕ್ಕಿ ತೊಳೆಯೋಣಂತ ಅಂದ್ಕೊಂಡಿದ್ದೀನಿ. ಅಂದ್ರೆ ಸ್ವಲ್ಪ ಜಿಡ್ಡು ಥರ ಅನ್ಸಾಕತ್ತಿತ್ತು ಮೊನ್ನೆ ಅಷ್ಟು ನಾನು ಒರೆಸ್ಬಿಟ್ರೂ ಅದು ಹೋಗಿತ್ತಿಲ್ಲ ರೀ. ಅದಕ್ಕಾಗಿ ಇವತ್ತು ಸ್ವಲ್ಪ ನೀಟಾಗಿ ಸ್ವಚ್ಛ ತೊಳೆದ್ಬಿಟ್ಟನೆ ಕಾಯಿಪಲ್ಯ ಎಲ್ಲ ಜೋಡಿಸಿದ್ರಾಯ್ತು. ಈಗಿದ್ರೆ ಕಾಯಿಪಲ್ಯ ಎಲ್ಲ ಸಪ್ರೇಟ್ ಮಾಡಿ ತೊಳೆದಿಟ್ಟು ಆಮೇಲೆ ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ತೀನಿ ರೀ. ಸ್ವಲ್ಪ ಸ್ಕ್ರಬ್ಬರ್ ಮತ್ತು ತರಕಾರಿ ಮತ್ತು ಎಲ್ಲ ತಂದಿದ್ವಿ ಅಲ್ರಿ, ಎಲ್ಲ ಸಪ್ರೇಟ್ ಮಾಡಾಕಂತೀನಿ. ಮತ್ತು ಇದೊಂಥರ ಪುಟಾಣಿ ಅದಾವ್ರಿ, ಅಂದ್ರೆ ರೌಂಡ್ ಬರ್ತಾವಲ್ಲ ಅದೇ ರೀತಿ ಪುಟಾಣಿ ಇದ್ವ. ಅದು ನೂರು ರೂಪಾಯಿ ಸೊಲ್ಗೆ ಅಂತ ಹೇಳಿದ ಕೂಡಲೇ ನಾನು ಒಂದು ಸೊಲ್ಗೆ ತಂದೆ ರೀ. ಅಂದ್ರೆ ಮನ್ಯಾಗ ಮೊನ್ನೆ ಒಂದೆರಡು ಕೆ ಜಿ ತಂದಿದ್ದು ಅದಾವು, ಅದಕ್ಕೆ ಇವು ಸ್ವಲ್ಪ ಡಿಫ್ರೆಂಟಾಗಿ ಅನ್ನಿಸ್ತಾವಲ್ಲ, ಹಾಗಾಗಿ ತಂದು ಇನ್ನು ಸಪ್ರೇಟ್ ಮಾಡಾಕಂತೀನಿ ನೋಡಿರಿ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಅವ್ರಿಕಾಯಿ ಮತ್ತು ಇವು ಕರ್ಚಿಕಾಯಿ ಎಲ್ಲ ಮಿಕ್ಸ್ ಮಾಡಿ ತಂದುಬಿಟ್ರಂತೂ ಅದು ದೊಡ್ಡ ಕೆಲಸ ರೀ. ಅದರೆಲ್ಲ ಕರ್ಚಿಕಾಯಿ ಸಪ್ರೇಟ್ ಮಾಡಿ ಸೋಸಿ ಇಟ್ಟಿದ್ದೀನಿ ರೀ. ಇನ್ನು ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ನಮ್ಮ ಮನೆಯವ್ರು ಇದ್ರೆ ಅದು ಫ್ರಿಜ್ಜ ಹೊರಗಡೆ ಒಯ್ದು ಇಟ್ಟಿದ್ವಲ್ಲ, ಅಲ್ಲೆಲ್ಲ ಅಲ್ಲಿ ಸಂಡಾಸ್ ಮಾಡಿಬಿಟ್ಟಿದ್ದೆ, ಅದನ್ನ ಹುಡ್ಗಾಕತ್ತಿದ್ರು. ನಾನು ಈ ಕಡೆ ಸ್ವಲ್ಪ ಬಿಸಿ ನೀರಿಗೆ ಸಾಬೂನು ಪುಡಿ ಹಾಕಿಬಿಟ್ಟು, ಅಂದ್ರೆ ಸೋಪ್ ಪುಡಿ ಹಾಕಿಬಿಟ್ಟು ಇವು ಗ್ಲಾಸ್ ಬಾಟಲ್ಸ್ ಎಲ್ಲ ಅದ್ರೊಳಗೆ ಹಾಕಿಡ್ಬೇಕಂತ ತೊಗೊಂಡಿದ್ದೀನಿ ನೋಡಿರಿ. ಅಂದರೆ ಎಣ್ಣೆ ಬಾಟಲ್ ಅಂತೂ ಅದು ಹಂಗೆ ತಿಕ್ಕಾಕೆ ಹೋದ್ರೆ ಸ್ವಚ್ಛನೇ ಆಗಂಗಿಲ್ಲ ರೀ. ಜಲ್ದಿ ಈ ರೀತಿ ಮಾಡಿದಾಗ ಜಲ್ದಿ ಸ್ವಚ್ಛ ಆಗ್ತಾವೆ. ಅಂದ್ರೆ ಸ್ವಲ್ಪ ತಿಕ್ಬಿಟ್ರೂ ಸ್ವಚ್ಛ ಆಗ್ತಾವೆ. ಯಾವಾಗಲೂ ಒಂದು ಬಿಸಿನೀರೊಳಗೆ ಸ್ವಲ್ಪ ಅದು ಸಾಬೂನು ಪುಡಿ ಅಂತೀವಲ್ಲ, ಅಂದ್ರೆ ಸೋಪ್ ಪುಡಿ ಅಂತೀವಲ್ಲ, ಅದನ್ನ ಹಾಕಿಬಿಟ್ಟು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಟ್ರಾಯ್ತು, ತಿಕ್ಕಂದಾಗ ಈಜಿಯಾಗಿ ಸ್ವಚ್ಛ ಆಗ್ತಾವಂತ ಅದೇ ರೀತಿ ಮಾಡಾಕಂತೀನಿ ನೋಡ್ರಿ. ಅಂದರೆ ಇಲ್ಲಿ ನಾವು ಅಡುಗೆ ಮನೇಲಿ ಸೈಡಿಗೆ ಇಟ್ಟಿರ್ತೀವಲ್ಲ, ಸ್ವಲ್ಪ ಅದು ಒಗ್ಗರಣೆ ಜಿಡ್ಡೆಲ್ಲ ಸಿಡಿದ್ಬಿಟ್ಟು ಜಾಸ್ತಿ ಜಿಡ್ಡಾಗಿರ್ತಾವೆ, ಅದಕ್ಕಾಗಿ ಜಲ್ದಿ ಸ್ವಚ್ಛ ಆಗಂಗಿಲ್ಲ ಅಂತೇಳಿ ಬಿಸಿನೀರೊಳಗೆ ಹಾಕಿ ಇಟ್ಟಿದ್ದೆ. ಈಗಿದ್ರೆ ನನ್ನ ಮಗ ಮತ್ತು ನಮ್ಮ ಮನೆಯವರು ಫ್ರಿಜ್ ಸ್ವಚ್ಛ ಮಾಡಾಕಂತಾರೆ ನೋಡ್ರಿ. ಮನು ಇದ್ದರೆ ಸ್ವಲ್ಪ ಸಾವಕಾಶ ತಿಕ್ಕೋದ್ಬಿಟ್ಟು ಫುಲ್ ಅದೇನ ಸ್ಕ್ರಬ್ ಹಚ್ಚಿ ತಿಕ್ಬಿಟ್ಟಾನು, ಫ್ರಿಜ್ಜೆಲ್ಲ ಕ್ರ್ಯಾಚ್ ಬಿದ್ದುಬಿಟ್ಟವು. ಅಂದರೆ ಡೋರಿಗೆ ಜಾಸ್ತಿ ಅದು ಸ್ಕ್ರಬ್ ಎಲ್ಲ ಹಚ್ಚಿ ತಿಕ್ಕಬಾರ್ದು, ಅಂದ್ರೆ ಸೈಡಿಗೆ ಮ್ಯಾಲೆ ತಿಕ್ಕಿದ್ರೆ ನಡಿತೈತ್ರಿ, ಒಳಗೆ ತಿಕ್ಕಿದ್ರು ನಡಿತೈತಿ. ಆದರೆ ಅದು ಡೋರ್ ಏನು ಇರುತ್ತಲ್ಲ ಅದು ಸ್ವಲ್ಪ ಪಾಲಿಷ್ ಇರ್ತೈತಿ, ಅದನ್ನ ತಿಕ್ಕಿಬಿಟ್ರೆ ಎಲ್ಲ ಫುಲ್ ಕ್ರ್ಯಾಚ್ ಬಿದ್ದುಬಿಟ್ಟಿದ್ದು. ಇನ್ನೇನು ಸ್ವಚ್ಛ ಮಾಡಿದ್ವಿ ಹೋಲ್ ಬಿಡು ಅಂತೇಳಿ. ಮತ್ತು ವೈಸರೆಲ್ಲ ತೆಗೆದ್ಬಿಟ್ಟು ಫುಲ್ ಹೊಲಸಾಗ್ಬಿಟ್ಟಿದ್ರಿ, ಅದು ತೆಗೆದ್ಬಿಟ್ಟು ತೊಳಿಬೇಕು. ಅಂದ್ರೆ ಒಂದು ವರ್ಷಕ್ಕಾದ್ರೂ ಒಂದು ಸಲ ಅದು ತೆಗೆದ್ಬಿಟ್ಟು ಸಪ್ರೇಟಾಗಿ ಸೋಪ್ ಹಚ್ಚಿ ತಿಕ್ಕಿ ತೊಳೆದ್ಬಿಟ್ರೆ ಸ್ವಚ್ಛ ಆಗುತ್ತೆ. ಇವತ್ತು ಫೈನಲಿ ಅದು ಫ್ರಿಜ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಅಂದ್ರೆ ಅಡುಗೆ ಮನೆ ಸ್ವಚ್ಛ ಆಗೋ ತನಕ ಒಂಥರ ಏನೋ ಬ್ಯಾಸರ ಅಂತ ಅನಿಸ್ತೈತಿ. ಅದು ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡಿದ ಕೂಡಲೇ ರೀ ಯಾವಾಗ ಮುಗೀತಪ್ಪ ಅಂತ ಅನ್ಸೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಒಂದೊಂದು ಸಲ ಜಗಳನೂ ಬಂದ್ಬಿಡ್ತಾವ್ರಿ. ಅಂದರೆ ಜಾಸ್ತಿ ಕೆಲಸ ಇದ್ದಾಗ ಯಾರಿಗೆ ಅದು ಸಹಿಸ್ಕೊಳಕ್ಕೆ ಆಗಂಗಿಲ್ಲಲ್ಲ. ನಾವೊಂದು ಹೇಳೋದು ಅವರೊಂದು ಮಾಡೋದು. ಮನು ಇದ್ರದು ಮ್ಯಾಲಿಂದ ಬಳ್ಳಿ ಹಾಕಿದ್ದೆ ಅಂದ್ರೆ ಅದು ತೆಗ್ಯೋ ಮುಂದಾಗ ಪಾಟ್ನು ಬಿದ್ದುಬಿಟ್ಟು ಸ್ವಲ್ಪ ಮುರಿಯಿತು. ಹಂಗೆ ಆಗುತ್ತೆ ರೀ, ಏನಾರ ಮಾಡೋ ಮುಂದಾಗ ಒಂದು ಡ್ಯಾಮೇಜ್ ಆಗ್ತಾ ಇರ್ತಾವೆ. ಮನು ಇದ್ರೆ ಎಷ್ಟರೇ ಗಿಡ ಹಚ್ಚಿರಿ ಮಮ್ಮಿ, ಎಲ್ಲ ಜಂಗಲ್ ಮಾಡ್ದಂಗೆ ಮಾಡಾಕತ್ತೀರಿ, ಸುಮ್ಮನೆ ನೀಟಾಗಿ ಇದ್ಬಿಡ್ಬೇಕು, ಸುಮ್ಮನೆ ಅವನ್ನೆಲ್ಲ ಇಟ್ಬಿಟ್ಟು ಭಾಳ ಏನು ಅಂತಾರಲ್ಲ ಕಾಡು ಮಾಡ್ದಂಗೆ ಮಾಡಿದ್ರಿ ಅಂತ ಅನ್ನಕತ್ತಿದ್ದ. ಇಲ್ಲ ಹೇಳಪ್ಪ ಹಂಗಿದ್ರೆ ಚಂದ ಅನ್ಸುತ್ತೆ ಕಾಡು ಥರ ಇದ್ರೆ ಅಂತೇಳಿ ನಾನು ಹಂಗೆ ಹೇಳಾಕತ್ತಿದ್ದೆ ರೀ. ಮನು ಇದ್ರೆ ಒಳಗಡೆ ಸ್ವಲ್ಪ ಕ್ಲೀನ್ ಮಾಡಾಕತ್ತಿದ್ದೆ, ನಾನಿದ್ರೆ ಈ ಕಡೆ ಬಾಂಡೆ ತಿಕ್ಕಾಕಂತೀನಿ ನೋಡ್ರಿ. ಬಾಂಡೆ ಅಷ್ಟೇ ತಿಕ್ಬಿಟ್ರೆ ನೀವಂತ ಅನ್ಸುತ್ತೆ, ಆದರೆ ತಿಕ್ಕ ಮುಂದಾಗಂತೂ ಭಾಳ ಬೇಸ್ರ ಬರುತ್ತೆ ನೋಡ್ರಿ. ಅಂದ್ರೆ ಹೆಣ್ಮಕ್ಳ ಜೀವನನೇ ಹಾಗೆ, ಮನೆ ಕ್ಲೀನ್ ಮಾಡೋ ಕೆಲಸ ಸ್ಟಾರ್ಟ್ ಆಗ್ಬಿಡ್ತಂದ್ರೆ ಫುಲ್ ಬೇಸ್ರ ಬಂದ್ಬಿಡುತ್ತೆ, ಯಾವಾಗ ಮುಗೀತಂತ ಅನ್ಕೊಂತಾನೆ ಹಂಗೆ ಫೈನಲಿ ಕ್ಲೀನ್ ಮಾಡಿಬಿಡ್ತೀವಿ. ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಖುಷಿ ಅನ್ಸುತ್ತಲ್ರಿ, ನೀಟಾಗಿರುತ್ತೆ ಮನೆ. ಸ್ವಲ್ಪ ಹೊಲಸಾಗ್ಬಿಡ್ತಂದ್ರೆ ಹೆಣ್ಮಕ್ಳಿಗೆ ಒಂಥರ ಏನೋ ಇರಿಟೇಷನ್ ಅನಿಸ್ತಾ ಇರ್ತೈತಿ, ನನಗೂ ಹಂಗೆ ಅನ್ಸುತ್ತೆ ರೀ. ಸ್ವಲ್ಪ ಬಾಂಡೆ ಎಲ್ಲ ಹೊಲಸಾಗೋದು ಮತ್ತು ಕಪಾಟೆಲ್ಲ ಹೊಲಸಾಗೋದು ಆಗಿದ್ದು ಅಂದ್ರೆ ಯಾವಾಗ ಕ್ಲೀನ್ ಮಾಡೋಣಪ್ಪ ಅಂತ ಅನಿಸ್ತಿರ್ತೈತಿ. ನಾನಿದ್ರೆ ಈ ಕಡೆ ಬಾಂಡೆ ತಿಕ್ಕೋದು ಕೆಲಸ ನಂದು ಜೋರು ನಡೆದಿತ್ತು, ಆದರೆ ಮಳೆ ಈ ಕಡೆ ಹನಿ ಹನಿ ಬರೋದು ಮತ್ತು ಕಡಿಮೆ ಆಗೋದು ಹಂಗೆ ಮಾಡಾಕತ್ತಿತ್ತು. ಏನಪ್ಪ ಜೋರು ಬಂದುಬಿಟ್ರೆ ಮತ್ತೆ ಕೆಲಸ ಹಂಗೆ ಕೂಡುತ್ತೆ. ಮೊದಲೇ ಲೇಟ್ ಆಗಿತ್ತು ಅಂದ್ರೆ ಮಧ್ಯಾಹ್ನ ಕಾಯಿಪಲ್ಯ ತಂದು ಎಲ್ಲ ಎತ್ತಿಟ್ಟು ಊಟ ಮಾಡಿ ಸ್ಟಾರ್ಟ್ ಮಾಡಿದ್ದು ಎರಡು ಗಂಟೆ ಮೇಲೆ. ಇನ್ನು ಎಲ್ಲ ಕೆಲಸ ಮುಗಿ ತನಕ ಕತ್ಲಿನೇ ಆಗ್ಬಿಡುತ್ತೆ. ಪಟ್ ಪಟ್ ಅಂತೇಳಿ ಮಾಡಿಬಿಟ್ರೈತಂತ ಬಾಂಡೆ ತಿಕ್ಕಾಕತ್ತಿದ್ದೆ ರೀ. ನಮ್ಮ ಮನೆಯವ್ರು ಇದ್ರೆ ಎಲ್ಲ ತಿಕ್ಕಿ ಕೊಟ್ಟಂಗೆ ಇಲ್ಲಿ ತಂದು ಜೋಡ್ಸಾಕತ್ತಿದ್ರು, ಅಂದ್ರೆ ಇಡಾಕತ್ತಿದ್ರು. ಎಲ್ಲ ಫಸ್ಟಿಗೆ ಗ್ಯಾಸ್ ಕಟ್ಟಿ ಎಲ್ಲ ತಿಕ್ಕಿ ತೊಳೆದ್ಬಿಟ್ಟನ ಹೋಗಿದ್ದೆ ರೀ. ಯಾಕಂದ್ರೆ ಬಾಂಡೆ ತಿಕ್ಕೊಂಡ್ಮೇಲೆ ಇಲ್ಲಿ ತಂದು ಜೋಡ್ಸಾಕೆ ಬರುತ್ತೆ, ಮತ್ತು ಅದನ್ನೆಲ್ಲ ತಿಕ್ಬಿಟ್ಟು ಇಲ್ಲಿ ಸ್ವಚ್ಛ ಮಾಡೋದಂದ್ರೆ ಒಲ್ಲ ಆಗುತ್ತಲ್ರಿ. ಆದರೂ ಇನ್ನೂ ಸಿಂಕ್ ಒಳಗೆ ಬಾಂಡೆ ಇದ್ದು ಅದನ್ನೆಲ್ಲ ತಿಕ್ಕಿ ಮುಗಿಸಟ್ಟಿಗೆ ಸಾಕಾಗ್ಬಿಡ್ತು. ಯಾವಾಗ ಮುಗಿತಾವ ಅಂತೇಳಿ ಅನ್ಕೊಂತ ಅನ್ಕೊಂತಾನೆ ಫೈನಲಿ ಕೆಲಸ ಎಲ್ಲ ಮುಗೀತು ನೋಡ್ರಿ. ಕ್ಲೀನ್ ಆಯ್ತಲ್ಲ, ಅಂದರೆ ಜೋಡ್ಸೋದು ಕೆಲಸ ಇನ್ನೂ ಬಾಕಿ ಐತಿ, ಆದರೆ ಎಲ್ಲ ತಿಕ್ಕೋದು ತೊಳೆಯೋ ಕೆಲಸ ಅಂತೂ ಮುಗೀತು ನೋಡ್ರಿ. ಅಂದರೆ ನಾಳೆ ಹಾಸಿಗೆ ತೊಳ್ಯಾಕೆ ಬರುತ್ತೆ, ಆದರೆ ಇವತ್ತು ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಇನ್ನು ಜೋಡಿಸ್ಬೇಕ್ರಿ, ಅಲ್ಲಲ್ಲೇ ಇಟ್ಟಿದ್ದೀವಿ. ಫಸ್ಟಿಗಿದ್ರೆ ಸ್ವಲ್ಪ ಏನಾದರೂ ಮಾಡ್ಕೊಂಡು ತಿಂದ್ಬಿಟ್ಟು ಇಲ್ಲ ಚಹಾ ಕುಡಿದು ಆಮೇಲೆ ಜೋಡ್ಸಾಕೆ ಬರುತ್ತೆ. ತನು ಇದ್ರೆ ಇವತ್ತು ರಾತ್ರಿ ಊಟಕ್ಕೆ ಅಡುಗೆ ಮಾಡಿ ಕೊಡ್ತನಂತ ಹೇಳು.
ನಂದೇನು ಕೆಲಸ ಅಂದರೆ ಇಲ್ಲ ರೀ, ಇದನ್ನು ಜೋಡಿಸೋದು ಮತ್ತು ಎತ್ತಿಡೋದು ಅಷ್ಟೇ ಕೆಲಸ. ಅಲ್ಲಲ್ಲೇ ಈ ರೀತಿ ನಮ್ಮ ಮನೆಯವರೆಲ್ಲ ತಂದುಬಿಟ್ಟು ಇಟ್ಟಾರು. ಇನ್ನೆಲ್ಲ ಜೋಡಿಸ್ಬೇಕು ನೋಡ್ರಿ. ಅಂದರೆ ಸ್ವಲ್ಪ ಒಣಗಬೇಕಲ್ಲ, ಹಾಗಾಗಿ ಇಟ್ಟಿದ್ವಿ ಹೀಗೆ. ಎಲ್ಲ ತಿಕ್ಕಿ ತೊಳೆದು ಇಟ್ಟಾಗ ಎಷ್ಟು ಫ್ರೆಶ್ ಅನ್ಸುತ್ತಲ್ರಿ, ಪದೇ ಪದೇ ನೋಡ್ಬೇಕು ಅನ್ಸುತ್ತೆ. ಆದರೆ ಹೊಲಸಾದಾಗ ಯಾಕೆ ನೋಡಿದ್ರಪ್ಪ ಹೋಗಿ ನಾನು ಹೊರಗಂತ ಅನಿಸ್ತಿರ್ತೈತಿ. ಆದರೆ ಮನೆ ಕ್ಲೀನ್ ಮಾಡಿದ ತಕ್ಷಣ ಎಷ್ಟು ಫ್ರೆಶ್ ಫೀಲ್ ಆಗುತ್ತಲ್ರಿ. ನಾನು ಮಾತ್ರ ಜಾಸ್ತಿ ಇಷ್ಟಪಡ್ತೀನಿ. ಆದರೆ ಸ್ವಚ್ಛ ಮಾಡೋ ತನಕ ಫುಲ್ ಹೈರಾಣ ಆಗಿರ್ತೈತ್ರಿ. ಕೈಯೆಲ್ಲ ಪೇನ್ ಹಾಕತ್ತಿದ್ದು, ಉಗುರು ಮತ್ತು ಕೈ ಎಲ್ಲ ಕೈದು ಅದು ತೊಗಲೆಲ್ಲ ಸ್ವಲ್ಪ ಕಿತ್ತದಂಗೆ ಆಗಿರ್ತೈತಿ. ಯಾಕಂದರೆ ಸ್ವಲ್ಪ ಜಾಸ್ತಿ ನೀರಾಗ ಬಾಂಡೆ ಎಲ್ಲ ತಿಕ್ಕಿದ್ಮೇಲೆ ಅದೇ ರೀತಿ ಆಗ್ತಾವ್ರಿ. ಈಗಿದ್ರೆ ನಾನಿದ್ರೆ ಈ ಕಡೆ ಚೂಡ ಮಾಡಾಕತ್ತಿದ್ದೆ, ಎಣ್ಣೆ ಸ್ವಲ್ಪ ಹಾಲು ಬೇಕಾಗಿದ್ದು. ಹಂಗಾಗಿ ತನು ಮತ್ತು ನಮ್ಮ ಮನೆಯವರು ಅಂಗಡಿಗೆ ಹೋಗಿದ್ರು. ಹೊರಗಡೆ ಯಾವ ರೀತಿ ಐತೆ ನೋಡ್ರಿ ವೆದರ್, ಅಂದರೆ ಆಕಾಶ ಒಳಗೆ ಯಾವ ರೀತಿ ಕಾಣಕತ್ತಿತ್ತು. ತನು ಇದ್ರೆ ಅಂಗಡಿಗೆ ಹೋಗಿದ್ಲಲ್ಲ, ಮೊಬೈಲ್ ತೊಗೊಂಡು ಅದನ್ನೇ ರೆಕಾರ್ಡ್ ಮಾಡಿದ್ಲು, ಎಷ್ಟು ಮಸ್ತ್ ಕಾಣಕತ್ತೈತಿ ಆಕಾಶ ಅಂತೇಳಿ. ಈಗಿದ್ರೆ ತನೂ ಅಂಗಡಿಯಿಂದ ಬಂದ್ಲು, ಎಣ್ಣೆನೂ ಖಾಲಿ ಆಗಿತ್ತಲ್ರಿ, ಅದಕ್ಕೆ ಎಣ್ಣೆ ತ ಮತ್ತು ಹಾಲು ತಂದಿದ್ರು. ಇನ್ನು ಚೂಡ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಈ ಕಡೆ ಒಗ್ಗರಣೆ ಹಾಕಿಟ್ಟಿದ್ದೆ, ಅಂದ್ರೆ ಮಸಾಲೆ ಡಬ್ಬಿ ಎಲ್ಲ ಖಾಲಿ ಮಾಡಿ ತೊಳೆದಿದ್ದೆ ಅಲ್ರಿ, ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಎಲ್ಲ ಹಾಕಿಟ್ರಾಯ್ತು ಒಗ್ಗರ್ಣೆಗಂತ. ಈ ಕಡೆ ಅದನ್ನು ಹಾಕಿಡಾಕಂತೀನಿ ನೋಡ್ರಿ. ಖಾಲಿ ಮಾಡಿಬಿಟ್ಟು ಎಲ್ಲ ತೊಳೆದು ಮತ್ತು ಅವನ್ನೆಲ್ಲ ಫಿಲ್ ಮಾಡಿಡ್ಬೇಕಾದ್ರೆ ಬೇಕಂದಾಗ ಪಟ್ಟಂತ ಕೈ ಸಿಗಬೇಕು, ಅವಾಗ ಅಡುಗೆ ಮಾಡೋಕ್ಕೂ ಬೇಸರ ಅಂತ ಅನ್ಸಂಗಿಲ್ಲ. ಹಾಗಾಗಿ ಈ ಕಡೆ ಒಗ್ಗರಣೆ ಹಾಕಾಕತ್ತಿದ್ದೆ, ಜೀರಿಗೆ ಸಾಸ್ವೆ ನೆನಪಾಯಿತು. ಹಾಗಾಗಿ ಮತ್ತೆ ಅದನ್ನೆಲ್ಲ ಡಬ್ಬಿಗೆ ಹಾಕಿ ಎತ್ತಿಟ್ಬಿಟ್ಟು ಇನ್ನು ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದರೆ ಸ್ವಲ್ಪ ಏನಾದರೂ ತಿನ್ಬೇಕು ಅನ್ಸಾಕತ್ತಿತ್ತು, ಅದಕ್ಕಾಗಿ ಚೂಡಾನೇ ಜಲ್ದಿ ಆಗೋದಲ್ರಿ, ಪಟ್ಟಂತಳ ಆಗುತ್ತಾ. ಅದಕ್ಕಾಗಿ ಚೂಡ ಅಷ್ಟು ಒಗ್ಗರಣೆ ಹಾಕೊಂಡ್ಬಿಟ್ಟು ಆಮೇಲೆ ಚೂಡ ತಿಂದು ಚಹಾ ಕುಡಿದ್ರಾಯ್ತು. ತನು ಇದ್ರೆ ರಾತ್ರಿ ಅಡುಗೆ ಮಾಡಿ ಕೊಡ್ತನಂತಂದಳು, ಅಂದರೆ ರೈಸ್ ಮಾಡ್ತನಂತಂದಾರೆ. ನಾನಿದ್ರೆ ಸ್ವಲ್ಪ ಚುಮ್ಮರಿ ಮಾಡಿಬಿಟ್ಟು ತಿಂದರೆ ತನಕ ತನಕ ಅಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.